ಎಸ್, ನಾನಿವತ್ತು ಒಂದು ವಿಶೇಷವಾಗಿರುವಂತಹ ಜಾಗದಲ್ಲಿದ್ದೀನಿ ಅಂತ ಹೇಳಿದ್ರೆ ಗ್ರೌಂಡ್ನಲ್ಲಿ ಇದ್ದೀನಿ. ಸೊ ಈ ಗ್ರೌಂಡ್ನ ಪಕ್ಕದಲ್ಲೇ ಮೆಟ್ರೋ ಸ್ಟೇಷನ್ ಕೂಡ ಇದೆ. ಇದೇ ಗ್ರೌಂಡ್ನಲ್ಲಿ ಆಡಿದವರು ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಸಾಧನೆಯನ್ನ ಮಾಡಿರುವಂತಹ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಹಾಗಾದ್ರೆ ಯಾವ ಗ್ರೌಂಡ್ ಇದು, ಈ ಗ್ರೌಂಡ್ ಜೊತೆಗೆ ಈ ಕಾಲೇಜ್ ಬಗ್ಗೆ ಎಲ್ಲ ನನಗೆ ಇನ್ಫಾರ್ಮೇಶನ್ ಬೇಕಲ್ಲ, ಯಾರು ಕೊಡ್ತಾರೆ ಡೀಟೇಲ್ಸು? ಇಲ್ಲಿ ಅದನ್ನ ಆಮೇಲೆ ಯೋಚನೆ ಮಾಡೋಣ. ಇದೀಗ ಗೇಮ್ ಆಡ್ತಾ ಇದಾರಲ್ಲ, ಹೇಗೆ ಆಡ್ತಾ ಇದ್ದಾರೆ ಅಂತ ಹೇಳಿ ನೋಡ್ತಾ ಇರೋಣ.
ಹೇಗಿದ್ದೀರಾ ಅಕ್ಕ?
ನಾನ್ ಸೂಪರ್ ಇದ್ದೀನಿ, ನೀವ್ ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ. ಏನ್ ಮಾಡ್ತಾ ಇದ್ದೀರಾ ಇಲ್ಲಿ?
ಏನಿಲ್ಲ, ನಾನು ಈ ಗ್ರೌಂಡ್ ಬಗ್ಗೆ ಕೇಳ್ಪಟ್ಟಿದ್ದೆ. ಹಾಗಾಗಿ ಈ ಗ್ರೌಂಡ್ ಯಾರ್ದು, ಏನು, ಯಾವ ಕಾಲೇಜ್ ಗ್ರೌಂಡ್ ಇದು, ಜೊತೆಗೆ ಈ ಗ್ರೌಂಡಲ್ಲಿ ಅದೆಷ್ಟೋ ಜನ ಅಚೀವ್ ಮಾಡಿರೋರು ಕೂಡ ಇದ್ದಾರೆ ಅಂತ ಹೇಳಿ ಗೊತ್ತಾಯ್ತು. ಹಾಗಾಗಿ ಯಾರಾದ್ರೂ ಇನ್ಫಾರ್ಮೇಶನ್ ಕೊಡ್ತಾರಾ ಅಂತ ಹೇಳಿ ಯೋಚನೆ ಮಾಡ್ತಾ ಕೂತಿದ್ದೆ.
ಅಷ್ಟೇ ತಾನೇ, ಈ ಕಾಲೇಜ್ ಗ್ರೌಂಡ್ ನಮ್ದೆ. ಬನ್ನಿ, ನಾನು ನಿಮಗೆ ಪ್ರತಿಯೊಂದು ಡೀಟೇಲ್ಸ್.
ಇಷ್ಟೊತ್ತು ಗ್ರೌಂಡ್ ನಲ್ಲಿ ಬಿಸಿಲಲ್ಲಿ ಕೂತಿದ್ರಿ. ಬನ್ನಿ ಮ್ಯಾಮ್, ಇವಾಗ ನಿಮ್ ಕಾಲೇಜ್ ಕ್ಯಾಂಪಸ್ ತೋರಿಸ್ತೀನಿ.
ಓ, ಈ ಕಡೆನಾ? ಸರಿ.
ಹೌದು, ಬನ್ನಿ.
Hello ma'am. S, ಇನ್ನು national college ಬಗ್ಗೆ ಕೇಳ್ಪಟ್ಟಿದ್ವಿ ಸಾಕಷ್ಟು. ಅಂತ ಹೇಳಿದ್ರೆ ಶಿಕ್ಷಣದ ಜೊತೆ ಜೊತೆಗೇನೆ ಸಾಕಷ್ಟು ಕಲ್ಚರಲ್ ಆ್ಯಕ್ಟಿವಿಟೀಸ್, ಹೀಗೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳಿಗೆ ಹೆಚ್ಚು ಫೋಕಸ್ ಮಾಡ್ತಾರೆ national college ಅಂತ ಹೇಳಿ. ಸೊ ಆ ಕುರಿತು ತಿಳಿಸ್ಕೊಡೋದಾದ್ರೆ ಮ್ಯಾಮ್.
ಖಂಡಿತ. national college ಸ್ವಾತಂತ್ರ್ಯ ಪೂರ್ವಕ್ಕೆ ಮುಂಚೆವಾಗಿ ಹುಟ್ಟಿದಂಥ ಕಾಲೇಜು. ಸೊ ಅಂದಿನಿಂದ ಇಂದಿನವರೆಗೂ ಕಾಲೇಜು ಶಿಕ್ಷಣದ ಜೊತೆಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಈಕ್ವಲ್ ಇಂಪಾರ್ಟೆನ್ಸ್ ಕೊಡ್ತಾ ಬಂದಿದೆ. ಸೊ ನೀವು ಕೇಳ್ಪಟ್ಟಂಗೆ national college ಬರೀ ರ್ಯಾಂಕ್ಗಳ ಕಾಲೇಜು ಮತ್ತು ನಾಟಕಗಳ ಕಾಲೇಜು, ಇದೇ ರೀತಿ ಹೆಸರನ್ನು ಪಡೆದಿರೋಂಥ ಕಾಲೇಜು. ಸೊ ಇಂದಿಗೂ ಸಹ ನಾಟಕಗಳ ಜೊತೆಗೆ ರ್ಯಾಂಕನ್ನು ಪಡೆದು ಮುನ್ನುಗ್ಗುತ್ತಿರುವಂಥ ಕಾಲೇಜ್ ಅಂತಲೇ ಹೇಳ್ಬೋದು.
ಮ್ಯಾಮ್, ಇನ್ನು ಪ್ರಿನ್ಸಿಪಲ್ ಆಗಿ ನಿಮಗೆ ನಿಮ್ಮ ಕೆಲಸ ಎಷ್ಟು ಖುಷಿ ಕೊಡ್ತಾ ಇದೆ ಅಂತ ಹೇಳೋದಾದ್ರೆ?
ಈ ಕೆಲಸ ಖುಷಿ ಜೊತೆಗೆ ತುಂಬ ಜವಾಬ್ದಾರಿ ಅಂತಲೇ ಹೇಳಬೇಕು. ಸೊ ಎಲ್ಲ ಮಕ್ಕಳುಗಳ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಆ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಸೊ ಎಷ್ಟು ಈಗಿನ ಕಾಲಕ್ಕೆ ಏನು ಬೇಕೋ ಅದನ್ನು ರೂಪಿಸುವಲ್ಲಿ ನಮ್ಮ ಪಾತ್ರ ತುಂಬ ಮುಖ್ಯ ಅಂತ ಹೇಳ್ತೀನಿ. ನಮ್ಮ ಕಾಲೇಜ್ ಬಗ್ಗೆ ಇನ್ನೂ ತಿಳ್ಕೊಬೇಕಂತಂದರೆ ಕ್ಲಾಸ್ ರೂಮ್ಗೆ ಹೋಗಿ ನೋಡ್ಕೊಂಡು ಬನ್ನಿ.
ಖಂಡಿತ ma'am. Thank you ma'am, thank you so much.
ಇವಾಗ ನಮ್ಮ ಸ್ಟೂಡೆಂಟ್ಸ್ ಹತ್ರ ಕೂಡ ಕೇಳಿ ನಮ್ಮ ಟೀಚಿಂಗ್ ಹೇಗಿದೆ ಅಂತ.
Hi, Sanjay M.
ನಿಮ್ಮ ಹೆಸರು? Okay, ಹೇಗಿದ್ದೀರಾ?
ಸೂಪರ್.
ಓಕೆ, ಈಗ ನೀವು ಹೇಳಿ, ನ್ಯಾಷನಲ್ ಕಾಲೇಜ್ನ ಚೂಸ್ ಮಾಡಿದ್ದು ಯಾಕೆ ಅಂತ ಹೇಳಿ.
ಬೇಸಿಕಲಿ ನ್ಯಾಷನಲ್ ಕಾಲೇಜಿಗೆ ಜಾಯ್ನ್ ಆಗಬೇಕಂದಿದ್ದು ನಮ್ಮ ತಂದೆಯವರ ಆಸೆ ಮತ್ತು ಅವ್ರ dream.
Okay okay
ಇದೇ ಸ್ಕೂಲಲ್ಲೇ ನಮ್ಮ ತಂದೆ SSLC ಮಾಡಿ ಮತ್ತು ಅವರು ವರ್ಕ್ ಫೀಲ್ಡಿಗೆ ಅಂತ ಹೇಳಿದ್ರು.
okay
ಈ ಕಾಲೇಜಲ್ಲಿ ಸೇರಿಸಿ ನನ್ನ ಮಗನ ಒಬ್ಬ ದೊಡ್ಡ ವ್ಯಕ್ತಿ ಮಾಡಬೇಕು ಅನ್ನೋದು ಅವ್ರ ಕನಸಾಗಿತ್ತು. ನಾನು ಇಲ್ಲಿ ಜಾಯ್ನ್ ಆದೆ.
okay
ಮತ್ತು ಫಸ್ಟ್ ಡೇನೇ ಕಲ್ಚರಲ್ ಪ್ರೋಗ್ರಾಮ್ ಆಗಲಿ ಅಥವಾ ಕಾಲೇಜ್ ಅಡ್ಮಿಷನ್ ಮಾಡೋಕ್ಕೆ ಅಂತ ಬಂದಾಗಲಿ, ಅವ್ರು ಅಟೆಂಡ್ ಆದಾಗ ಇಲ್ಲಿರೋ ಟೀಚರ್ಸ್ ವ್ಯಕ್ತಿತ್ವಗಳನ್ನ ನೋಡಿ, ಕ್ಯಾರೆಕ್ಟರ್ಸ್ಗಳನ್ನ ನೋಡಿ, ಇವ್ನು ದೊಡ್ಡ ಮನುಷ್ಯ ಆಗೇ ಆಗ್ತೀನಿ ಅಂತ ನಂಬಿಕೆ ಇಟ್ಟು ಇಲ್ಲಿ ಜಾಯಿನ್ ಮಾಡಿಸಿ ನನ್ನ ಇಲ್ಲಿ ಓದಿಸ್ತಿದ್ದಾರೆ. ಅವ್ರ ನಂಬಿಕೆ ಮೇಲೆ ನಾನು ಇಲ್ಲಿ ಕಷ್ಟಪಟ್ಟೋಗ್ತೀನಿ.
okay
ಇಲ್ಲಿರೋದ್ರಿಂದ ನನಗೆ ಎಲ್ಲ ಥರ ಎಜುಕೇಷನಿಂದ ಹಿಡಿದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಲಿ ಎಲ್ಲದರಲ್ಲೂ ನಾನು ಮುಂದುವರೆದಿದ್ದೀನಿ, ಮುಂದೆ ಇದ್ದೀನಿ.
ಇವಾಗ ಎಕನಾಮಿಕ್ಸ್ ಕ್ಲಾಸ್ ಬೇರೆ ನಡೀತಾ ಇದೆ. ಸೊ ಸಾಕಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಇಲ್ಲಿ ನಾನು ಕೇಳ್ತೀನಿ, ಯಾಕೆ ಈ ಕಾಲೇಜ್ಗೆ ಜಾಯ್ನ್ ಆದ್ರು ಏನು ಅಂತ ಹೇಳಿ. ಹಾಯ್, ನಿಮ್ಮ ನೇಮು?
ಯಶಸ್ವಿನಿ.
ಯಶಸ್ವಿನಿ ಅಂತ ಹೇಳಿ. ಓಕೆ, ಸೊ ನ್ಯಾಷನಲ್ ಕಾಲೇಜ್ನೇ ನೀವು ಯಾಕೆ ಚೂಸ್ ಮಾಡಿದ್ರಿ ಅಂತ ಹೇಳಿ. ಜೊತೆಗೆ ಇನ್ನೊಂದು ಕ್ವಶನ್ ಕೇಳ್ತೀನಿ ನಾನು ನಿಮಗೆ. ಇವಾಗ ನಮ್ಗೆ ಕಾಲೇಜ್ ಅಂತ ಹೇಳಿದ ತಕ್ಷಣ ಏನಾದರೂ ಒಂದು ನಮ್ಮ ಕಣ್ಮುಂದೆ ಬರುತ್ತೆ. ಸೊ ನಿಮಗೆ ಕಾಲೇಜ್ ಅಂತ ಅಂದಾಗ ಏನು ನೆನಪಾಗುತ್ತೆ ಒಂದೇ ವರ್ಡಲ್ಲಿ ಹೇಳೋದಾದ್ರೆ?
ಫ್ರೆಂಡ್ಸ್.
ಫ್ರೆಂಡ್ಸ್ ಅಂತ ನೆನಪಾಗುತ್ತೆ. ಓಕೆ
ಆ್ಯಕ್ಚುಲಿ ನಾನು ಓದಿದ್ದು ನ್ಯಾಷನಲ್ ಹೈಸ್ಕೂಲಲ್ಲಿ. ನಂಗೆ ಕನೆಕ್ಟ್ ಇದೆ national college ಮತ್ತು ನ್ಯಾಷನಲ್ ಹೈಸ್ಕೂಲ್. ನಾನು ನ್ಯಾಷನಲ್ ಹೈಸ್ಕೂಲಲ್ಲಿ ಓದಬೇಕಾದ್ರೆ ನಾನು ಜಾಸ್ತಿ ಲೈಕ್ ಇಂಟರ್ಸೆಕ್ಷನ್ ಆಗಿರ್ಬೋದು, ಕಾಲೇಜ್ ಇಂಟರ್ಸೆಕ್ಷನ್ ಕಾಲೇಜಲ್ಲಿ ಗೆದ್ದಿರೋದಾಗಿರ್ಬೋದು, ನಾನು ತುಂಬ ನೋಡಿದ್ದೀನಿ. ಆಮೇಲೆ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ತುಂಬ ಹೈ ಇದೆ national college, ಮತ್ತು ಹಾಗೆ ಅಕಾಡೆಮಿಕ್ಸಲ್ಲಿ ಕೂಡ. ಹಾಗೆ ಇಲ್ಲಿ ಬಂದು ಕೂಡ ತುಂಬ ಖುಷಿಯಾಗಿದೆ. ಯಾಕಂದರೆ ಟೀಚರ್ಸು ಅವ್ರು ಹೇಳ್ಕೊಡೋದಾಗಲಿ, ಇನ್ನೊಂದು ನಮ್ಗೆ ಅರ್ಥ ಆಗಿಲ್ಲ ಅಂದರೂ ಕೂಡ ಇನ್ನೊಂದು ಸಲ ಹೇಳ್ಕೊಡೋದಾಗಲಿ, even they did not hesitate ಮಾಡಲ್ಲ, ಹೇಳ್ಕೊಡ್ತಾರೆ. So I am so happy.
Okay, ಇನ್ನು ನಿಮ್ಮ ನೆಕ್ಸ್ಟ್ ಗೋಲ್ ಏನು ಅಂತ ಹೇಳಿ?
I want to become a CA, chartered accountant.
CA charter. Okay, so economics classes ಬೇರೆ ನಡೀತಾ ಇದೆ. ಸೊ ನಿಮಗೆ ಒಟ್ಟಾರೆಯಾಗಿ ಕಂಪ್ಲೀಟ್ ಇಲ್ಲಿ ಸಪೋರ್ಟ್ ಸಿಗ್ತಾ ಇದೆ.
ತುಂಬ ತುಂಬ thank you.
Okay, thank you, thank you. Yes, ಇದೀಗ ರಾಧಿಕಾ ನನ್ನ ಜೊತೆಗಿದ್ದಾರೆ. ಸೊ ಬನ್ನಿ, ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ. ಹಾಯ್, ಹೇಗಿದ್ದೀರಾ?
Hi, super.
Okay, so national college ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಆ್ಯಕ್ಚುಲಿ ಇಲ್ಲಿ ನನ್ನ ಫಾದರ್ ಅವರ ಕೊಲೀಗ್ಸ್ ಎಲ್ಲ ಇಲ್ಲೇ ಓದಿದ್ದು ಆ್ಯಂಡ್ ಅವ್ರು ಇಲ್ಲೇ ಸಜೆಸ್ಟ್ ಮಾಡಿದ್ದು.
ಓಕೆ
ಆ್ಯಂಡ್ ಇಲ್ಲಿ ಸ್ಪೋರ್ಟ್ಸ್ ಆ್ಯಂಡ್ NCC ಎಲ್ಲ ಸಪೋರ್ಟಿವ್ ಆಗಿದೆ. ಸೊ ನಾನು ಸ್ಪೋರ್ಟ್ಸಲ್ಲಿ ಕೂಡ ಇದ್ದೆ. ಸೊ ಅದು ಹಾಗೆ ಎಲ್ಲ ಎಜುಕೇಷನ್ ಜೊತೆ ಸ್ಪೋರ್ಟ್ಸ್ ಕೂಡ ಸಪೋರ್ಟ್ ಮಾಡ್ತಾರಲ್ಲ, ಸೊ ಅದು ಇಷ್ಟ ಆಗುತ್ತೆ.
ಓಕೆ, ಇನ್ನು ಟೀಚಿಂಗ್ ಜೊತೆಗೆ ಒಂದು ಕಾಲೇಜ್ ಅಂತ ಹೇಳಿದಾಗ ಫ್ರೆಂಡ್ಸ್ ಅಂತ ಹೇಳಿದ್ರೆ ಅದು ಮರೆಯೋದಕ್ಕೆ ಆಗೋದಿಲ್ಲ. ಸೊ ನಿಮ್ಮ ಫ್ರೆಂಡ್ಸ್ಗಳ ಬಗ್ಗೆ ನೀವು ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಫ್ರೆಂಡ್ಸ್ ಆ್ಯಕ್ಚುಲಿ ಟೀಚರ್ಸು ಫ್ರೆಂಡ್ಲಿ ಆಗಿದ್ದಾರೆ ಆ್ಯಂಡ್ ಸ್ಟೂಡೆಂಟ್ಸ್ನು ಫ್ರೆಂಡ್ಲಿ ಆಗೇನೆ.
ಓಕೆ,
ಅಂದರೆ ಏನೇ ಕಷ್ಟ ಆಗಲಿ, ಏನೇ ಇದಾದರೆ ಟೀಚರ್ಸು ಬರ್ತಾರೆ ಆ್ಯಂಡ್ ಫ್ರೆಂಡ್ಸ್ ಕೂಡ ಸಪೋರ್ಟಿವ್ ಆಗಿರ್ತಾರೆ.
ಮ್ಯಾಮ್, ನಮ್ಮ ಕಾಲೇಜ್ ನೋಡಿದ್ರಿ, ನಮ್ಮ ಕ್ಲಾಸ್ ರೂಮ್ ನೋಡಿದ್ರಿ, ನಮ್ಮ ಸ್ಟೂಡೆಂಟ್ಸ್ ಹತ್ರ ಕಾಲೇಜ್ ಬಗ್ಗೆ ಕೇಳ್ರಿ. ಬನ್ನಿ, ಈಗ ಲೈಬ್ರರಿ ತೋರಿಸ್ತೀವಿ.
ಎಸ್, ನ್ಯಾಷನಲ್ ಕಾಲೇಜ್ನ ಗ್ರಂಥಾಲಯ ಯಾವ ರೀತಿಯಾಗಿದೆ ಅಂತ ಹೇಳಿ ನಾನು ಆಗ್ಲಿಂದಲೂ ನೋಡಬೇಕು ಅಂತ ಅನ್ಕೊಳ್ತಾ ಇದ್ದೆ. ಸೊ ಫೈನಲಿ ಲೈಬ್ರರಿಗೆ ಕೂಡ ಬಂದಾಗಿದೆ. ಇಲ್ಲಿ ಎಂಟರ್ ಆದ ತಕ್ಷಣ ಅನ್ಸ್ಬಿಡ್ತು ಎಷ್ಟು ಪೀಸ್ಫುಲ್ ಆಗಿರುವಂಥ ಅಟ್ಮಾಸ್ಫಿಯರ್ ಇದೆ ಅಂತ ಹೇಳಿ. ಇಲ್ಲಿ ಸಾಕಷ್ಟು ಪುಸ್ತಕಗಳು ಇದೆ. ವಿದ್ಯಾರ್ಥಿಗಳು ಬಂದು ಓದೋದಕ್ಕೆ ಇದು ನಿಜಕ್ಕೂ ಹೆಲ್ಪ್ಫುಲ್ ಆಗಿದೆ. ಇನ್ನು ಆಸ್ಟ್ರೋನಮಿ ಆಗಿರ್ಬಹುದು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಫಿಸಿಕ್ಸ್ ಆಗಿರ್ಬೋದು, ಹೀಗೆ ವಿದ್ಯಾರ್ಥಿಗಳ ಸ್ಟಡಿಗೆ ಯಾವ ರೀತಿ ಬೇಕೋ ಅದೆಲ್ಲ ಕೂಡ ಹೆಲ್ಪನ್ನು ಈ ಲೈಬ್ರರಿ ಮಾಡಿಕೊಡ್ತಾ ಇದೆ.
ಈಗ ಕೆಳಗಡೆ ಲೈಬ್ರರಿ ಮುಗೀತು. ಮುಂದೆ ನಿಮಗೆ BSc in animation and VFX ಅದ್ರ ಬಗ್ಗೆ ತೋರಿಸ್ತೀನಿ.
okay.
We added animation department, which is a grand success, and we have 60 kids in the first admission of this course in the year 2023 and 24.
S, ಇನ್ನು ಹೊಸದಾಗಿ ನೀವು ಆನಿಮೇಷನ್ ಕೋರ್ಸ್ನ ಇಲ್ಲಿ ಸ್ಟಾರ್ಟ್ ಮಾಡಿದ್ರಿ ಅಂತ ಹೇಳಿದ್ರಿ. ಇನ್ನು ಬೇರೆ ಕಾಲೇಜ್ಗೆ ಕಂಪೇರ್ ಮಾಡಿದಾಗ ಇಲ್ಲಿ ಯಾವ ರೀತಿ ಭಿನ್ನವಾಗಿದೆ ಅಂತ ಹೇಳೋದಾದ್ರೆ sir?
Animation institution means na, so students will get benefit for only 2-3 hours as in other colleges or other institute. But here, so we are following completely different than other institutions. We are providing every student individually 6 hours we are providing system, individually dedication system, so that right they will get more time to practice, because this particular course is related to practicality. Practical is more, theoretical will be very less, practical will be more. So they want to sit more time on top of the system. So here we are giving 1:1 system to students, 6 hours minimum, and they have to stay 8 hours in the campus. Along the classes, right, dedicationally 6 hours we are giving system. That is the main, I feel that is the best thing where our college is giving for the student compared to other institutions.
Okay sir, thank you, thank you so much. Yes, ಇವಾಗ ಶ್ರೇಯಾ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಏನು ಮಾಡ್ತಾ ಇದ್ದಾರೆ, ಈ ಒಂದು ಕೋರ್ಸ್ನಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳಿ ನೇರವಾಗಿ ನಾನು ಅವ್ರ ಜೊತೆಗೆ ಮಾತನಾಡ್ತೀನಿ. Hello Shreya, how are you?
Hi ma'am, I am fine.
Okay, so ನೀವು ಕೂಡ ಈ ಆನಿಮೇಷನ್ ಕೋರ್ಸ್ಗೆ ಜಾಯ್ನ್ ಆಗಿದ್ದೀರಾ. ಸೊ ಇದರಿಂದ ನಿಮಗೆ ಏನೆಲ್ಲ ಬೆನಿಫಿಟ್ಸ್ ಸಿಗುತ್ತೆ?
Ma'am, as I was very interested in drawing, technical skills ಅಷ್ಟು ನಂಗೆ ಇರಲಿಲ್ಲ. ಲೈಕ್ ಟ್ರೆಡಿಷ್ನಲ್ ಸ್ಕಿಲ್ಸ್ ಮತ್ತು ಅಷ್ಟೇ ನಂಗೆ ಗೊತ್ತಿತ್ತು. I had creative thoughts, but ಹೆಂಗೆ ಅದನ್ನ ಪ್ರೆಸೆಂಟ್ ಮಾಡೋದು ಪೀಪಲ್ಗೆ? Presentation is very important in this field, anywhere in the place. That they taught me technical skills and many more like softwares and how to present my creative skills through different forms. That really helps any person. So like that it improved. And ಮತ್ತು ಫ್ಯಾಕಲ್ಟೀಸ್ ವೆರಿ ಅಪ್ರೋಚಬಲ್. ಅದೆಷ್ಟು ಈಸಿಯಾಗಿ ನಮಗೆ ಲೈಕ್ thing has many more way to do. So ಅಷ್ಟು ಈಸಿ ಥಿಂಗ್ಸ್ ಹೇಳ್ಕೊಟ್ಟಿದ್ದಾರೆ ನಮಗೆ.
ಈಸಿಯಾಗಿ.
ಸೊ ಬೆನಿಫಿಷಿಯಲ್ ಆಗಿದೆ ಅಂತ.
ಓಕೆ, ಸೊ ಇದು ಹೊಸದಾಗಿ ಲಾಂಚ್ ಆಗಿರೋದ್ರಿಂದ ನೆಕ್ಸ್ಟು ಬರುವಂಥ ಸ್ಟೂಡೆಂಟ್ಸ್ಗಳಿಗೆ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
Ma'am, actually it is a fun filled course, ma'am. Actually it is fun filled course. Enjoy ಮಾಡ್ಕೊಂಡು ಕಲಿಬೋದು. ಲೈಕ್ ನಮ್ಮ ಥಾಟ್ಸ್ ನಾವು ಬೇರೆಯವ್ರಿಗೆ ಅಪ್ರೋಚ್ ಮಾಡಿ ಅವ್ರಿಗೆ ಹೇಳೋದಂದರೆ that's really big thing. Like to communicate through our creative skills. ನಮ್ಮ ಬ್ರೈನಲ್ಲಿ ಏನಿದೆ directly will put and will show, they will understand that. So that's really new thing and eagerest thing to do.
Okay, so ನಿಮ್ಮ ಗೋಲ್ ಏನು ಅಂತ ಕೇಳಿ.
Ma'am, ನನ್ನ goal, I want to become a good designer in this field.
okay, So particular ಆಗಿ ನಿಮಗೆ ಇದು ಹೆಲ್ಪ್ ಆಗ್ತಾ ಇದೆ?
Yes ma'am, very helpful ಇದು.
Okay
Like it is from the core, from the scratch they will teach us. ನಮ್ಗೆ ಬಂದರೂ ಬರಲಿಲ್ಲ ಅಂದರೂ they won't be like ನಿಮ್ಗೆ ಬರುತ್ತೆ, I won't focus on this, you only learn, nothing like that.
okay
From the scratch ಬರೋದು ಬರದೇ ಇರೋದು everything they teach from the scratch, ma'am.
okay, thank you, thank you so much.
Thank you.
Yes, ಈಗ ಪ್ರಮೋದ್ ನನ್ನ ಜೊತೆಗಿದ್ದಾರೆ. ಏನೋ ವಿಡಿಯೋ ಎಡಿಟಿಂಗ್ ಏನೋ ಮಾಡ್ತಾ ಇದ್ದಾರೆ. ಸೊ ಏನು ಮಾಡ್ತಿದ್ದಾರೆ ಅಂತ ಹೇಳಿ ನಾನು ನೇರವಾಗಿ ಅವ್ರ ಜೊತೆಗೆ ಮಾತನಾಡ್ತೀನಿ. ಹಲೋ ಪ್ರಮೋದ್, ಹೇಗಿದ್ದೀರಾ?
ಮ್ಯಾಮ್, ಚೆನ್ನಾಗಿದೆ ma'am.
Okay, so full work busy ಆದ ಕಾಣಿಸ್ತಾ ಇದೆ. ಸೊ ಏನು ಮಾಡ್ತಾ ಇದ್ದೀರಾ?
ಮ್ಯಾಮ್, ಇದು ಆ್ಯನಿಮೇದು ಟ್ರೈಲರ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ.
ಓಕೆ
ಸೊ ಅದನ್ನು ವೀಡಿಯೋ ಕ್ಲಿಪ್ಸ್ ಕಟ್ ಮಾಡಿ ಸೊ ಟ್ರಾನ್ಸಿಷನ್ಸ್ ಕೊಡ್ತಾ ಇದ್ದೀನಿ.
ಓಕೆ ಓಕೆ, ಸೊ ಈ ಕೋರ್ಸ್ನ ನೀವು ಕಲಿತಾ ಇದ್ದೀರಾ, ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳೋದಾದ್ರೆ?
ಮ್ಯಾಮ್, ಇದು ಒಂದೇ ಇಲ್ಲ ಮ್ಯಾಮ್, ತುಂಬ ಫೀಲ್ಡ್ಸ್ ಕನೆಕ್ಷನ್ ಇದೆ. Animation, video editing, graphics, VFX, gaming ಇದೆ, 3D field ಇದೆ, ತುಂಬ ಫೀಲ್ಡ್ಸ್ ಇದೆ. ಸೊ ಅದರಲ್ಲಿ ನಾನು ಇವಾಗ ವೀಡಿಯೋ ಎಡಿಟಿಂಗ್ ಮಾಡ್ತಾ ಇದ್ದೀನಿ.
ಓಕೆ, ಸೊ ನಿಮ್ಮ ಗೋಲ್ ಏನು?
ನನ್ನ ಗೋಲು ಇವಾಗ ಎಲ್ಲ ಕಲಿತು ಗೇಮಿಂಗ್ ಮೇಲೆ ಫೋಕಸ್ ಮಾಡಬೇಕು ಅಂತ. ಇವಾಗ ಅದ್ರ ಜೊತೆಗೆ ಗ್ರಾಫಿಕ್ ಡಿಸೈನು ಕಲಿತಾ ಇದ್ದೀನಿ.
ಓಕೆ, ಸೊ ಇದೊಂದು ಪ್ಯಾಷನ್ ಆಗಿ ಕೂಡ ಇದೆ.
ಎಸ್ ಮ್ಯಾಮ್, ಇದು ನಾನು inspire ಆಗಿದ್ದೆ ಆ್ಯನಿಮೆಯಿಂದ.
Okay
ಆ್ಯನಿಮೆ ನೋಡ್ಬಿಟ್ಟೆ ಇನ್ಸ್ಪೈರ್ ಆಗಿ ನಾನು ಕ್ರಿಯೇಟ್ ಮಾಡ್ಬೋದಲ್ಲ ಅಂತ ಈ ಕೋರ್ಸ್ ಸೇರಿಕೊಂಡೆ.
okay, so animation department teaching staff ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಟೀಚಿಂಗ್ ಸ್ಟಾಫ್ ಅಂದರೆ ಏನೂ ಇಲ್ಲ ಮ್ಯಾಮ್, ಫುಲ್ ಫ್ರೆಂಡ್ಲಿ, ಯಾರಿಗೂ ಭೇದ ಭಾವ ಮಾಡಲ್ಲ, ಎಲ್ಲರೂ ಈಕ್ವಲಾಗಿ ಟ್ರೀಟ್ ಮಾಡ್ತಾರೆ.
Okay okay
plus ಇವ್ರು ಒಬ್ರಿಗೆ ಇನ್ನೊಂದು ಹೇಳ್ಕೊಟ್ಟು ನಮ್ಗೆ ಇನ್ನೊಂದು ಹೇಳ್ಕೊಟ್ಟು ಅವ್ರಿಗೊಂದು ಸತಿ ಹೇಳ್ಕೊಡ್ತೀನಿ ನಿಮ್ಗೆ ಇನ್ನೊಂದು ಸತಿ ಹೇಳಲ್ಲ ಅಂತೇನೂ ಇಲ್ಲ. ನೀವು ಎಷ್ಟು ಸತಿ ಡೌಟ್ ಕೇಳಿದ್ರೂ, ಯಾವುದೇ ಟೈಮ್ ಕೇಳಿದ್ರೂ ಡೌಟ್ ಕ್ಲಿಯರ್ ಮಾಡ್ತಾರೆ. ಪ್ಲಸ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ.
okay
ಅರ್ಥ ಆಗಿಲ್ಲ ಅಂದರೆ ಇನ್ನೂ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ.
okay.
Teaching staff ಬಗ್ಗೆ ಕಂಪ್ಲೇಂಟೇ ಇಲ್ಲ, ಫುಲ್ ಫ್ರೆಂಡ್ಲಿ.
ಎಸ್, ಇದೀಗ ಸಾಹಿತ್ಯ ಕೂಡ ಏನೋ ವರ್ಕ್ ಮಾಡ್ತಾ ಇದ್ದಾರೆ, ಬ್ಯುಸಿ ಆಗಿದ್ದಾರೆ. ಸೊ ಬನ್ನಿ ಅವ್ರನ್ನ ಮಾತನಾಡಿಸ್ತೀನಿ. ಹಲೋ ಸಾಹಿತ್ಯ, how are you?
ನಾನು ಚೆನ್ನಾಗಿದ್ದೀನಿ, ನೀವು?
ನಾವು ಸೂಪರ್. ಸೊ ಏನೋ ಮಾಡ್ತಾ ಇದ್ದೀರಾ, ಬ್ಯುಸಿ ಆಗಿದ್ದೀರಾ, ಏನಿದು ಅಂತ ಹೇಳಿ?
ಕ್ಯಾರೆಕ್ಟರ್ ಡಿಸೈನ್ ಮಾಡ್ತಿದ್ದೀನಿ. ಹೌದು.
ಓಕೆ, ಸೊ ಯಾಕೆ ನೀವು ಈ ಕೋರ್ಸ್ನ ಜಾಯ್ನ್ ಆಗಿದ್ದು?
ಅಂದರೆ ನನಗೆ ಆ್ಯನಿಮೆ ಮಾಡಬೇಕು ಆ್ಯಂಡ್ ನಮ್ಮದು ಸಮಥಿಂಗ್ ಕ್ರಿಯೇಟಿವ್ ಆಗಿ ಇನೋವೇಟಿವ್ ಆಗಿ ತೋರಿಸ್ಬೇಕು, ಏನಾದರೂ ನಮ್ಮ ಐಡಿಯಾಸ್ನ ಪುಟ್ ಔಟ್ ಮಾಡಬೇಕು.
ಓಕೆ
ಆ ಥರ ನಾನೇ ಒಂದು ಓನ್ ಆ್ಯನಿಮೆ ಕ್ರಿಯೇಟ್ ಮಾಡ್ಬೇಕು ಅಂದ್ಕೊತಿದ್ದೀನಿ ಹಿಸ್ಟಾರಿಕಲ್ ಬೇಸ್ಡ್ ಮೇಲೆ.
ಓಕೆ, ಒಂದು ಯಾಕೆ ಅಂತ ಹೇಳಿದ್ರೆ ನಿಮಗೆ ತುಂಬ ಹೆಲ್ಪ್ ಅಂತೂ ಖಂಡಿತವಾಗಿಯೂ ಇದರಿಂದ ಆಗ್ತಾನೆ ಇದೆ.
ಹಾಂ.
ಸೊ ಬರುವಂತಹ ನೆಕ್ಸ್ಟ್ ಸ್ಟೂಡೆಂಟ್ಸ್ಗಳಿಗೆ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಈ ಮುಖಾಂತರ?
ಅಂದರೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಅದನ್ನು ಡೆವಲಪ್ ಮಾಡ್ಕೋಬೇಕಂತ ಇದ್ದಿದ್ದರೆ ನಮ್ಮ ಟೀಚರ್ಸು ತುಂಬ ಸಪೋರ್ಟ್ ಮಾಡ್ತಾರೆ.
ಓಕೆ
ಹೇಗಂದರೆ ನಿನ್ಗೆ ಏನಾದರೂ ಗೊತ್ತಿಲ್ಲ ಅಂದರೆ you are free to ask sirs.
okay
ಇನ್ನು ಯಾವಾಗ ಕೇಳಿದರೂ ಅವ್ರು ಹೇಳ್ಕೊಡ್ತಾರೆ, ಬೇಡ ಅಂತ ಅನ್ನೋಲ್ಲ. And they will support us. ಇವಾಗ ನಮಗೆ ಬೇರೆ ಬೇರೆದು ಕಲಿಬೇಕು ಆ್ಯಂಡ್ ಹೊಸ ಹೊಸ ಟೂಲ್ಸು ಇವೆಲ್ಲ ಹೇಳ್ಕೊಡ್ತಾರೆ. ಮಾರ್ಕೆಟಲ್ಲಿ ಯಾವುದು ಅಪ್ಡೇಟ್ ಆಗಿದೆ ಹೀಗೆಲ್ಲ ಹೇಳ್ಕೊಡ್ತಾರೆ.
ಸೊ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮಗೆ ಕೊಡ್ತಾ ಹೋಗ್ತಾರೆ.
ಹಾಂ, ಕೊಡ್ತಾ ಹೋಗ್ತಾರೆ.
ಸೊ ನಿಮ್ಮ ಗೋಲ್ ಏನು ಅಂತ ಹೇಳಿ
ನಾನು ಆ್ಯನಿಮೆ, 2D ಆ್ಯನಿಮೇಟರ್.
ಹೇಳ್ತಾ ಇದ್ರಿ ನೀವು ಆಗಬೇಕು ಅಂತ ಹೇಳಿ.
ಹಾಂ,
ಸೊ ನಿಮ್ಮ ಒಂದು ಡ್ರೀಮ್ ಖಂಡಿತವಾಗಿಯೂ ರೀಚ್ ಆಗುತ್ತೆ ಅಂತ.
ಆಗುತ್ತೆ.
Okay, thank you, thank you so much. ಇನ್ನು ರೋಬೋಟಿಕ್ಸ್ ಲ್ಯಾಬ್ಗೆ ಎಂಟರ್ ಆದ ತಕ್ಷಣ ನೀವು ನೋಡ್ತಾ ಇರಬಹುದು, I am an innovator ಅನ್ನುವಂತಹ ಟೆಕ್ಸ್ಟ್ ನನ್ನ ಹಿಂದೆ ಕಾಣಿಸ್ತಾ ಇದೆ. ಇನ್ನು ಈ ಲೈನ್ಗೆ ಸಂಬಂಧಪಟ್ಟಂತೆಯೇ ಇಲ್ಲಿ ನೋಡ್ತಾ ಇದ್ರೆ ಸಾಕಷ್ಟು ಕ್ರಿಯೇಟಿವಿಟಿ ಇದೆ. ಅಷ್ಟೇ ಕ್ರಿಯೇಟಿವ್ ಆಗಿ ಇನೋವೇಟಿವ್ ಆಗಿ ಇಲ್ಲಿ ಮಾಡಿದ್ದಾರೆ. ಜೊತೆಗೆ ಸೀರೀಸ್ ಆಫ್ ಸಿಸ್ಟಮ್ ಕೂಡ ಇಟ್ಟಿದ್ದಾರೆ. ಹಾಗೆ ಚೇರ್ ಸಿಸ್ಟಮ್ ಇರಬಹುದು, ಸಾಕಷ್ಟು ರೀತಿಯ ಫೆಸಿಲಿಟೀಸ್ನ ವಿದ್ಯಾರ್ಥಿಗಳಿಗೆ ಇಲ್ಲಿ ಕೊಡ್ತಾ ಇದ್ದಾರೆ. ಜೊತೆಗೆ AI ಸಾಫ್ಟ್ವೇರ್ಗಳಿರಬಹುದು, ಇದ್ರ ಬಗ್ಗೆ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಲಾಗಿದೆ. ಹಾಗೆ ವಿದ್ಯಾರ್ಥಿಗಳಿಗೆ ಏನು ಬೇಕು, ಇವಾಗಿರುವಂತಹ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಮಕ್ಕಳನ್ನ ಒತ್ತು ನೀಡುವಂತಹ ಉನ್ನತವಾಗಿರುವಂತಹ ಒಂದು ಎಜುಕೇಷನ್ನ ಈ ಒಂದು ಲ್ಯಾಬ್ ಮುಖಾಂತರ ನೀಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ನಾವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ರೋಬೋಟ್ಗಳನ್ನು ಸ್ವತಃ ವಿದ್ಯಾರ್ಥಿಗಳೇ ರೆಡಿ ಮಾಡಿಟ್ಟಿರೋದು. ಈ ಎಲ್ಲ ಕುರಿತಂತೆ ನಾವು ಮತ್ತಷ್ಟು ಇನ್ಫಾರ್ಮೇಶನ್ನ ಪಡೆದುಕೊಳ್ತಾ ಹೋಗೋಣ.
ನಮಸ್ತೆ, ನನ್ನ ಹೆಸರು ಅಲಕನಂದ ಅಂತ. ನಾನು Vice Principal, National College Basavanagudi. NES National Education Society of Karnataka, ಇದಕ್ಕೆ 21 ಸಂಸ್ಥೆಗಳು ಇದರಲ್ಲಿ ಒಳಗೊಂಡಿದೆ. ಇದರಲ್ಲಿ ಹೊಸದಾಗಿ Doctor HN National College of Engineering ಅಂತ 2024ರಿಂದ ಶುರುವಾಗಿದೆ. ಇಲ್ಲಿ 4 UG programme ಹಾಗೂ 2 PG program ನಡೀತಾ ಇದೆ. ಇದು ಜಯನಗರ್ 7th ಬ್ಲಾಕಲ್ಲಿದ್ದು ಇಲ್ಲೂ ಅಡ್ಮಿಷನ್ ಓಪನ್ ಆಗಿದೆ. ನಮ್ಮ ಸಂಸ್ಥೆಯಾದ national college ಬಸವನಗುಡಿನಲ್ಲಿ ಈ ಎಲ್ಲ ಕೋರ್ಸಸ್ಸು ಅಂದರೆ BA ಕೋರ್ಸಸ್ಸಲ್ಲಿ political science, sociology, economics, Kannada, English ಹಾಗೂ ಜರ್ನಲಿಸಮ್ ಹೀಗೆ ಕೋರ್ಸಸ್ ಇದ್ದು, ಮತ್ತು ನಾವು ಎಕ್ಸ್ಟ್ರಾ ಕೋಚಿಂಗ್ ಅಂತ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ಗೂ ಕೊಡ್ತಾ ಇದ್ದೀವಿ. BCoಮಲ್ಲಿ CA integrate ಆಗಿದೆ. ಹಾಗೆ BBAನಲ್ಲಿ ಹೊಸದಾಗಿರೋ ಡೇಟಾ ಅನಾಲಿಟಿಕ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಮತ್ತು BSc ಕೋರ್ಸಸಲ್ಲಿ physics, chemistry, maths, botany, zoology, electronics and computer science ಇರುತ್ತೆ. BCA course 25 ಇಯರ್ಸಿಂದ ರನ್ ಮಾಡ್ತಾ ಬಂದಿದ್ದು, ನಮ್ಮ ಕೋರ್ಸಲ್ಲಿ AICTE recognised ಆಗಿದ್ದು, ಇಲ್ಲಿ ಫೈನಲ್ ಇಯರ್ ಇಂಟರ್ನ್ಶಿಪ್ ಪ್ರೋಗ್ರಾಮ್ನ ಆಫರ್ ಮಾಡ್ತಿದ್ದೀವಿ. ಈ ಇಂಟರ್ನ್ಶಿಪ್ ಪ್ರೋಗ್ರಾಮ್ನ ನಾವು ಡೈರೆಕ್ಟ್ಲಿ ಸ್ಟೂಡೆಂಟ್ನ ಕಂಪನಿ ಕಳಿಸಿ ಅಲ್ಲಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗೋ ಥರ ಮಾಡಿದ್ದೀವಿ. ಈ ಕಂಪನೀಸು ಅವರಿಗೆ ಇಂಟರ್ನ್ಶಿಪ್ ಪ್ರೋಗ್ರಾಮ್ ಕೊಡೋದಲ್ಲದೆ ಅವ್ರಿಗೆ ಸ್ಟೈಫಂಡ್ ಕೂಡ ಕೊಡ್ತಾ ಬಂದಿದ್ದಾರೆ. ಇದಲ್ಲದೆ ನಮಗೆ ಪ್ಲೇಸ್ಮೆಂಟ್ ತುಂಬ ಒಳ್ಳೆ ರೆಕಾರ್ಡ್ ಇದ್ದು, ನಮ್ಮಲ್ಲಿ ವಿಪ್ರೋ, ಇನ್ಫೋಸಿಸ್, ಎಥನಸ್, ರ್ಯಾಕ್ ಸಫೈರ್ ಹೀಗೆ ವೇರಿಯಸ್ ಅದರ್ ಕಂಪನೀಸ್ ಕೂಡ ಬರ್ತಾ ಇದ್ದಾರೆ. ಟೆಕ್ ಮಹೀಂದ್ರ ಕೂಡ ಬಂದಿದೆ. ಈ ಎಲ್ಲ ಕಂಪನೀಸಿಂದ ನಮ್ಮ ಸ್ಟೂಡೆಂಟ್ಸ್ ತುಂಬಾ ಪ್ಲೇಸ್ಡ್ ಆಗಿದ್ದು ಒಳ್ಳೊಳ್ಳೆ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದಲ್ಲದೆ ನಮ್ಮ ಹತ್ರ PG programmes ಕೂಡ ಇದೆ. PG ಪ್ರೋಗ್ರಾಮ್ಸಲ್ಲಿ MA in economics, MCom, MSc computer science ಹಾಗೂ ರೀಸೆಂಟ್ಲಿ ಇವಾಗ ತಾನೇ ಸೇರಿರೋ MCA in AICTE recognised ಆಗಿರೋ ಕೋರ್ಸ್ ಕೂಡ ಇದೆ. ಇದಕ್ಕೆಲ್ಲ ಬೇಕಾಗಿರೋ sophisticated labs, machine learning servers ಇಂಟೆಲಿಂದ ಇದೆ. ಹೀಗೆ ಎಲ್ಲ ಪ್ರಾವಿಷನ್, ಎಲ್ಲ ಒಂದು ಫೆಸಿಲಿಟಿನೂ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಈ ಎಲ್ಲ ಕೋರ್ಸಸ್ಗೆ ಅಡ್ಮಿಷನ್ನು ಈಗ ಓಪನ್ ಆಗಿದೆ. 2025ರಲ್ಲಿ ಅಡ್ಮಿಷನ್ ಓಪನ್ ಆಗಿದೆ.
National college, ನಿಮ್ಮ ಕಾಲೇಜ್ ಬಗ್ಗೆ ಏನ್ ಹೇಳ್ತೀರಾ?
national college ಬಸವನಗುಡಿಯಲ್ಲಿ ಇದು ಎಲ್ಲ ಇದೆ. AI lab ಅನ್ನೋದು ತುಂಬ ವಾಸ್ಟ್ ಆಗಿದೆ. ನಮ್ಮ ಏನು ಟೀಚರ್ಸ್ ಆಗಲಿ, ಆ ಕ್ರಿಯೇಟಿವಿಟಿ ಆಗಲಿ, ಐಡಿಯಾಸ್ ಆಗಲಿ, ನಾವು ಇಂಪ್ಲಿಮೆಂಟ್ ಮಾಡೋದು ತುಂಬ ಚೆನ್ನಾಗಿದೆ. So I would like to say our college is best for AI.
President ಆಗಿರುವಂತಹ ಡಾಕ್ಟರ್ HN Subrahmanya ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಮಾತನಾಡಿಸೋಣ. ಈ ಕಾಲೇಜಿನ ಕುರಿತಂತೆ ಏನ್ ಹೇಳ್ತಾರೆ, ಹೊಸ ಹೊಸ ಯೋಜನೆಗಳನ್ನ ಯಾವ ರೀತಿ ಅವರು ಹಾಕೊಂಡಿದ್ದಾರೆ ಅನ್ನೋದ್ರ ಕುರಿತಂತೆ ನೇರವಾಗಿ ಅವ್ರ ಜೊತೆಗೆ ಮಾತನಾಡೋಣ. ಮೊದಲನೇದಾಗಿ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀವಿ.
ಹೇಗಿದ್ದೀರಾ ಸರ್? ಇನ್ನು ನಾವು ಕೂಡ ಆರಾಮಾಗಿದ್ದೀವಿ. ಈ national college ಅಂತ ಹೇಳಿದಾಗ ಇದು ಆರಂಭ ಆಗಿದ್ದು ಯಾವಾಗ, ಜೊತೆಗೆ ಯಾವ ದೃಷ್ಟಿಕೋನವನ್ನ ಇಟ್ಕೊಂಡು ಉದ್ದೇಶದಿಂದ ಆರಂಭ ಆಯಿತು ಅಂತ ಹೇಳೋದು?
ನಮ್ಮಲ್ಲಿ ಬರ್ತಕ್ಕಂಥ ಅನೇಕ ಹೈಸ್ಕೂಲ್ ವಿದ್ಯಾರ್ಥಿಗಳೇ ಆಗಲಿ, ಕಾಲೇಜ್ ವಿದ್ಯಾರ್ಥಿಗಳೇ ಆಗಲಿ, ಸ್ವಲ್ಪ 50%ಗೂ ಜಾಸ್ತಿ ಕನ್ಸೆಷನ್ನಲ್ಲಿ ನಾವು ಇವತ್ತಿನ ದಿವಸ ಕೊಟ್ಟು ಸಂಸ್ಥೆನ ನಡೆಸ್ತಾ ಇದ್ದೀವಿ. ನಾವು ಇಷ್ಟು ಕನ್ಸೆಷನ್ನಾಗಿ ಅವ್ರಿಗೆ ಮಾಡಿದರೂ ಕೂಡ ನಮಗೆ ನಷ್ಟ ಆಗ್ತಾಯಿಲ್ಲ. ಅವತ್ತಿನ ಅವತ್ತಿನ ಪರಿಸ್ಥಿತಿಗೆ ನಮಗೆ ಸರಿತೂಗುವಂಥ ಒಂದು ವ್ಯವಸ್ಥೆ ಇದೆ. ಬೇಕಾದಷ್ಟು ಪ್ರಗತಿ ಮಾಡಿದ್ದೀವಿ ಅಂತಕ್ಕಂಥದ್ದಾಗಿ ನನ್ನ ಭಾವನೆ. ಫಸ್ಟ್ ಮೊಟ್ಟ ಮೊದಲನೇದಾಗಿ engineering college of national college ಅಂತಕ್ಕಂಥದ್ದನ್ನು ಜಯನಗರದಲ್ಲಿ ಶುರು ಮಾಡಿದ್ದೀವಿ. ಇವತ್ತಿನ ದಿವಸಕ್ಕೆ ಅದು ಎರಡನೇ ವರ್ಷದಲ್ಲಿ ಕಾಲಿಟ್ಟು ಮುಂದಿನ ಕಾಲನ್ನ ಹೆಜ್ಜೆನ ಇಡೋದಕ್ಕೆ ನೋಡ್ತಾ ಇದೆ ಅದು.
ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಆಫ್ ಕರ್ನಾಟಕದ ಸೆಕ್ರೆಟರಿ ಆಗಿರುವಂತಹ ವಿ ವೆಂಕಟ್ ಶಿವರೆಡ್ಡಿ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ನಾನು ಮಾತನಾಡಿಸ್ತೀನಿ. ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ.
ಓಕೆ ಸರ್, ಇನ್ನು ಒಂದು ಒಳ್ಳೆಯ ಉದ್ದೇಶದಿಂದಾಗಿ ನಿಮ್ಮ ಸಂಸ್ಥೆಯನ್ನು ನೀವು ಆರಂಭ ಮಾಡ್ತೀರಾ, ನಂತರದಲ್ಲಿ ಕಷ್ಟ ಅಂತ ಬಂದಾಗ ನಿಮಗೆ ನೆರವನ್ನ ನೀಡಿದವರು ಯಾರು? ಈ ಸಂದರ್ಭದಲ್ಲಿ ಅವರನ್ನ ನೆನಪಿಸಿಕೊಳ್ಳೋದಾದ್ರೆ?
ಈಗ ತಮಗೆ ಗೊತ್ತಿದ್ದಂಗೆ 1917ರಲ್ಲಿ ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಸ್ಟಾರ್ಟ್ ಆಯಿತು ಅನ್ನಿ ಬೆಸೆಂಟ್ ಅವರಿಂದ. ಆಗ ಆವಾಗ ಒಂದು ಕಷ್ಟದಲ್ಲಿತ್ತು. ಆ ಟೈಮಲ್ಲಿ ಈ ಒಂದು ಸಂಸ್ಥೆಯನ್ನು ನೆರವಿಗೆ ಬಂದವರು ಗರುಡಾಚಾರ್ ಅಂತ ಒಬ್ಬರು, ಹಾಗೆ ರಾಮಚಂದ್ರ ರಾವ್ ಸಿಂಧಿಯಾ ಅಂತ ಒಬ್ಬರು, ಹಾಗೆ SK Narasimhamurthy ಅಂತವರು. ಈ ಮೂರು ಜನ ಅವರ ಒಂದು ಫೈನಾನ್ಸ್ ಮಾಡಿ ಈ ಸಂಸ್ಥೆಯನ್ನು ಹುಟ್ಟಾಕಿದರು. ಅವರ ಓಪನ್ ಮಾಡಿದ್ರು ಕೂಡ ಅನ್ನಿ ಬೆಸೆಂಟ್ ಅವರು ಈ ಒಂದು ನಮ್ಮ ಕ್ಯಾಂಪಸ್ ಏನಿದೆ ಈಗ ಇಲ್ಲಿ Basavanagudi national college, national high school ಎಲ್ಲ ಇದೆಯಲ್ಲ, ಈ ಕ್ಯಾಂಪಸ್ಸಲ್ಲಿ ಆವಾಗ ಸ್ಟಾರ್ಟ್ ಆಯಿತು.
ನನ್ನ ಸೀನಿಯರ್ಸ್ ಕೂಡ ಇದೇ ಕಾಲೇಜ್ನ ಸಜೆಸ್ಟ್ ಮಾಡಿದರು. ಆ್ಯಂಡ್ ಇಲ್ಲಿನ ವಾತಾವರಣ ಎಲ್ಲ ನಾನು ತಿಳ್ಕೊಂಡಾಗ ತುಂಬ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದರು. ಆ್ಯಂಡ್ ನನ್ನ ಈವನ್ ನನ್ನ PU principal ಕೂಡ ಇಲ್ಲೇ ಓದಿದ್ರು. ಆ್ಯಂಡ್ ಅವರು ಕೂಡ ಇದೇ ಕಾಲೇಜ್ನ ಸಜೆಸ್ಟ್ ಮಾಡಿದ್ರು. ಆ್ಯಂಡ್ ನಾನು ಇಲ್ಲಿಗೆ ಬಂದು ಸೇರಿಕೊಂಡಾಗ ಕ್ವಾಲಿಟಿ ಆಫ್ ಎಜುಕೇಷನ್, ನಾನೇನು ಫೀಸ್ನ ಪೇ ಮಾಡಿದ್ದೀನಿ ಅದಕ್ಕೆ ಕ್ವಾಲಿಟಿ ಆಫ್ ಎಜುಕೇಷನ್ ನಾನು ಪಡ್ಕೋತಿದ್ದೀನಿ. ಆ್ಯಂಡ್ ಅದು ಬಿಟ್ಟು ಎಜುಕೇಷನ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ನಂಗೆ ತುಂಬ ಇಷ್ಟ ಆಯಿತು.
ಪ್ಲಸ್ ಅದರ್ ಆ್ಯಕ್ಟಿವಿಟೀಸ್, ಕಲ್ಚರಲ್ಸ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿಂದ ಹೊರಗಡೆ ಹೋಗಿರೋ ಸ್ಟೂಡೆಂಟ್ಸು ತುಂಬ ಸಾಧನೆನ ಮಾಡಿದ್ದಾರೆ. ಅದೆಲ್ಲ ನೋಡಿ ನಂಗೆ ತುಂಬ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ನಾನು ಕೂಡ ಅವರಿಂದ ಇನ್ಸ್ಪೈರ್ ಆಗಿದ್ದೀನಿ, ನಾನು ಮುಂದೆ ಏನಾದರೂ ಈ ಥರ ಮಾಡಬೇಕು ಅಂತ. ಸೊ ಹಾಗಾಗಿ ನಾನು ಈ ಕಾಲೇಜ್ನ ಚೂಸ್ ಮಾಡಿದ್ದೀನಿ.
ನಾನು ಈ ಕಾಲೇಜಿಗೆ ಸೇರ್ಕೊಳ್ಳೋವಂಥ, ನಾನು ಫಸ್ಟು ಶಾರ್ಟ್ ಲಿಸ್ಟ್ ಮಾಡಿದಾಗ National College was my first option because from all the aspects, culturals ಆಗಿರ್ಬೋದು, ಅಕಾಡೆಮಿಕ್ಸ್ ಆಗಿರ್ಬೋದು, NCC, NSS and sports ಎಲ್ಲ ಆಸ್ಪೆಕ್ಟ್ಸಲ್ಲೂ they were very encouraging and ತುಂಬ ಸಪೋರ್ಟಿವ್ ಆಗಿದ್ದರು. I knew this from my relatives and ಹಳೆ ಫ್ರೆಂಡ್ಸ್ ಇರ್ಬೋದು, ಎಲ್ಲರೂ ಒಳ್ಳೆ ಒಪಿನಿಯನ್ ಕೊಟ್ಟರು. And this college has a legacy, so ಒಂದು ಆ ಲೆಗೆಸಿಯಿಂದ we chose this college. And ಕಲ್ಚರಲ್ಸಲ್ಲಿ we are very like ತುಂಬ ಒಳ್ಳೊಳ್ಳೆ ಪರ್ಸ್ನಾಲಿಟೀಸ್ ಈ ಕಾಲೇಜಿಂದ ಈಚೆ ಬಂದಿದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ರಮೇಶ್ ಅರವಿಂದ್ ಆಗಿರ್ಬೋದು, ಎಲ್ಲರೂ ಈ ಕಾಲೇಜಿಂದ ಈಚೆ ಬಂದಿರೋರು.
ಎಸ್, ಈಗ ಝುವಾಲಜಿ ಮ್ಯೂಸಿಯಂಗೆ ಎಂಟರ್ ಆಗ್ತಾ ಇದ್ವಿ. ಎಂಟ್ರಿ ಆಗ್ತಾ ಇದ್ದಂಗೆ ಇಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಯಾವ ರೀತಿಯಾಗಿ ಪ್ರಾಕ್ಟಿಕಲ್ ನಾಲೆಡ್ಜನ್ನು ಕೊಡಬೇಕು, ಆ ಎಲ್ಲ ಸೆಟಪ್ಪನ್ನು ಕೂಡ ಈ ಲ್ಯಾಬ್ನಲ್ಲಿ ಮಾಡಿದ್ದಾರೆ. ಜೊತೆಗೆ ಪ್ರಿನ್ಸಿಪಲು ಇದ್ದಾರೆ, ಹಾಗೆ ಲೆಕ್ಚರರ್ ಕೂಡ ಇದ್ದಾರೆ. ನ್ಯಾಷನಲ್ ಸಂಸ್ಥೆ ಅಂದ್ರೆ ಒಂದು ರೀತಿ ಹೆಸರಾಂತ ಸಂಸ್ಥೆ ಅಂತ ಹೇಳ್ಬೋದು. ಸೊ ಈ ಒಂದು ಕಾಲೇಜನ್ನ ನಂಬಿಕೊಂಡು ಸಾಕಷ್ಟು ಜನ ಪೋಷಕರು ಮಕ್ಕಳನ್ನ ಇಲ್ಲಿಗೆ ಕಳಿಸ್ತಾರೆ, ಉತ್ತಮ ಎಜುಕೇಷನ್ನ ನೀವಿಲ್ಲಿ ಕೊಡ್ತೀರಾ ಅಂತ ಹೇಳಿ. ಹಾಗೆ ಮುಂಬರುವಂತಹ ವಿದ್ಯಾರ್ಥಿಗಳಿಗೆ ಇನ್ನೂ ಏನಾದರೂ ಅಡ್ವಾನ್ಸ್ಡ್ ಇನೋವೇಟಿವ್ ಪ್ಲಾನ್ಸ್ಗಳನ್ನು ಹಾಕೊಂಡಿದ್ದೀರಾ ಹೇಗೆ ಅಂತ?
ಹೌದು, ನಿಜ. ನಾವು ನಮ್ಮ national college ರೈಟ್ ಫ್ರಮ್ ಬಿಗಿನಿಂಗಿಂದ ನಾವು ವ್ಯಾಲ್ಯೂ ಬೇಸ್ಡ್ ಎಜುಕೇಷನ್ನು ಲೆಸ್ ಪ್ರಿವಿಲೇಜ್ ಸ್ಟೂಡೆಂಟ್ಸ್ಗೆ ಕೊಡ್ತಾ ಬಂದಿದ್ದೀವಿ. ಅದು ತಕ್ಕನಂತೆ ನೀವು ಹೇಳಿರ್ತಕ್ಕಂಥ ಒಂದು ಪ್ರಶ್ನೆಗೆ ಏನಪ್ಪ ಅಂದರೆ, ನಾವು we have a autonomous college, we have some bodies like that BOS, academic council, governing body committee ಅಂತಿದ್ದಾವಲ್ಲ, ಅದರಲ್ಲಿ ನಾವು we are taking the feedback from the alumni and industry. So we according to that we are preparing the curriculum or that kind of program we are launching to train up that students to place in that industry or in that market.
Okay sir.
ಇದು ನಮ್ಮ ಹೊಸ ವಿಧಾನ. ಅದು ನೀಡ್ ಬೇಸ್ ಮೇಲೆ ನಾವು ಕಾರ್ಯರೂಪಿಸ್ತಾ ಇದ್ದೀವಿ ನಮ್ಮ ಅಕಾಡೆಮಿಕ್ ಕ್ಯಾಲೆಂಡರ್ ಪ್ರಕಾರನೇ. ಸೊ ನಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಮ್ಗೆ ಏನು ಇನೋವೇಟಿವ್ ಮಾಡಬೇಕಂತಿದೀವೋ ಆ innovative we are taking feedback from that experts from the industry or that market side.
Heading the Department of Commerce and Management. Our department mainly focuses in providing education in business skills and real-world exposure in accounting, taxation and finance. Career development, real-world exposure is our main focus. Our department offers three courses: BCom regular, that is integrated with CA, CS, CMA and ACCA. Along with that, we have the second course, that is BCom Logistics. We teach all the subjects which is related to accounting, taxation, finance, and one paper of logistics every semester. And we have business management, business administration, Bachelor of Business Administration. In that we are offering data analytics. The student learns all the subjects which is related to business administration. Along with that, one subject in every semester of computer science. All these courses are designed to cater the market requirements, today's market requirements in specific.
This is Lieutenant Prakash from National College Basavanagudi. I am basically physical education director and NCC officer. So National College ಬರೀ ಎಜುಕೇಷನ್ ಅಷ್ಟೇ ಅಲ್ಲ, ಎಕ್ಸ್ಟೆನ್ಷನ್ ಆ್ಯಕ್ಟಿವಿಟೀಸ್ ಆದಂಥ sports and NCC, cultural ಇದಕ್ಕೆಲ್ಲವೂ ಕೂಡ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಂಬರ್ ಆಫ್ ಎಕ್ಸಾಂಪಲ್ಸ್ ಇದೆ. ಸೊ ನಿಮ್ಗೆ ಬಹುಶಃ ಸುತ್ತಮುತ್ತ ಸರೌಂಡಿಂಗ್ಸ್ ನೋಡಿದ್ರೆ ಗೊತ್ತಾಗ್ಬೋದು, ಯಾರು ಸ್ಪೋರ್ಟ್ಸ್ನ ಪ್ರೊಫೆಷನಲಾಗಿ ತೊಗೊಳಕ್ಕೆ ಬರ್ತಾರೆ ಅವ್ರಿಗೆ ಒಳ್ಳೆ ಅವಕಾಶಗಳಿದೆ. NCC ಕೂಡ ನಾವು ಗೌರ್ಮೆಂಟಿಂದ ಗೌರ್ಮೆಂಟ್ ಬೇಸ್ NCCನ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದಕ್ಕೇನು ಎಕ್ಸ್ಟ್ರಾ ಚಾರ್ಜಸನ್ನು ನಾವು ಪ್ರೊವೈಡ್ ಮಾಡಲ್ಲ, ತೊಗೊಳ್ಳಲ್ಲ. ಸೊ NCCಯಿಂದ ಸುಮಾರು ಜನ ಅಚೀವ್ಮೆಂಟ್ ಮಾಡಿದ್ದಾರೆ. ಲಾಸ್ಟ್ ಇಯರ್ RD ಮೋದಿಯವರ ಪೆರೇಡಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ನ್ಯಾಷನಲ್ RDಯಲ್ಲಿ. ಸೊ ಅದೇ ರೀತಿ ನಿಮ್ಗೆ ನೋಡ್ಬೋದು, ಅನಿಲ್ ಕುಂಬ್ಳೆ ಆದಮೇಲೆ ಸುಮಾರು ಜನ ಪ್ಲೇಯರ್ಸ್ಗಳು ನ್ಯಾಷನಲ್ಸ್, ಇಂಟರ್ನ್ಯಾಷನಲ್ಸ್ ಆಡಿದ್ದಾರೆ, ಆಲ್ ಇಂಡಿಯಾನ ರೆಪ್ರೆಸೆಂಟ್ ಮಾಡಿದ್ದಾರೆ. ಅದರಿಂದ ಅಪಾಯಿಂಟ್ಮೆಂಟ್ಗಳು ಕೂಡ.
ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರು. ಸೊ ಇಲ್ಲಿ ನಮ್ಮಲ್ಲಿ ನ್ಯಾಷನಲ್ ಕಾಲೇಜ್ನಲ್ಲಿ ನಾವು ಮಲ್ಟಿ ಡಿಸಿಪ್ಲಿನರಿ ಸ್ಟುಡಿಯೋ ಇದೆ. ಸೊ ನಮ್ಮಲ್ಲಿ theory as well as practical exposure ತುಂಬ ಚೆನ್ನಾಗಿದೆ.
ನಾವು ಎಲ್ಲ ಫೀಲ್ಡ್ಸ್ ಆಫ್ ಜರ್ನಲಿಸಮ್ನ ಕವರ್ ಮಾಡ್ತೀನಿ, be it print journalism, electronic media, digital media ಆಗಿರಲಿ ಅಥವಾ ಅಡ್ವರ್ಟೈಸ್ಮೆಂಟ್ ಮತ್ತು ಪಬ್ಲಿಕ್ ರಿಲೇಷನ್ಸ್.
ಎಸ್, ನಾನು ಕೂಡ ನ್ಯಾಷನಲ್ ಕಾಲೇಜ್ನ ಒಂದು ರೌಂಡ್ ಹಾಕೊಂಡು ಬಂದಿದ್ದೀನಿ. ಸೊ ಇಲ್ಲಿರುವಂತಹ ಫೆಸಿಲಿಟಿ ಸ್ಟೂಡೆಂಟ್ಸ್ಗೆ ನಿಜಕ್ಕೂ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ನನ್ನ ರೈಟ್ ಸೈಡ್ PU students ಇದ್ದಾರೆ, ಜೊತೆಗೆ ನನ್ನ ಲೆಫ್ಟ್ ಸೈಡ್ ಡಿಗ್ರಿ ಸ್ಟೂಡೆಂಟ್ಸ್ ಇದ್ದಾರೆ. ಹಾಗಾಗಿ ತಾವು ಓದಿರುವಂತಹ ಕಾಲೇಜ್ನ ಕುರಿತಂತೆ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ ನೇರವಾಗಿ ಅವ್ರ ಜೊತೆಗೆ ಮಾತನಾಡೋಣ ಬನ್ನಿ. ಸೊ ನಿಮ್ಮ ಒಪಿನಿಯನ್ನ ನೀವು ತಿಳಿಸೋದಾದ್ರೆ.
ಸ್ಕೂಲ್ ಲೈಫ್ ಮುಗಿದ ತಕ್ಷಣ ಕಾಲೇಜ್ ಲೈಫ್ ಶುರು ಆಗುತ್ತೆ. ಕಾಲೇಜ್ ಲೈಫ್ ಶುರು ಆಗೋಕ್ಕೋಸ್ಕರ ಯಾವ ಕಾಲೇಜಿಗೆ ಸೇರ್ಕೋಬೇಕು, ಹಾಗೆ ಯಾವ ಕೋರ್ಸ್ ತೊಗೋಬೇಕು ಅಂತ ನಾನು ಬಹಳ ಕನ್ಫ್ಯೂಷನಲ್ಲಿದ್ದೆ. ಅದೇ ರೀತಿ ಬೆಂಗಳೂರಿನಲ್ಲಿರುವಂತಹ 912 ಕಾಲೇಜುಗಳಲ್ಲಿ ಯಾವ ಕಾಲೇಜ್ ಬೆಸ್ಟು, ಹಾಗೆ ಯಾವ ಕಾಲೇಜುಗಳಲ್ಲಿ ಒಳ್ಳೆ ಎಜುಕೇಷನ್ ಸಿಸ್ಟಮ್ ಇದೆ ಅಂತ ನಮ್ಮ ಪೇರೆಂಟ್ಸ್ ಕೂಡ ಸರ್ಚ್ ಮಾಡ್ತಾಯಿದ್ರು.
ಹಾಗೆ ನನ್ನ ಅಪ್ಪ ಅಮ್ಮನೂ ಇದೇ ಕಾಲೇಜಲ್ಲೇ ಓದಿದ್ದು. ಬೆಂಗಳೂರಲ್ಲಿರೋ ಎಲ್ಲ ಹೈಟೆಕ್ ಕಾಲೇಜಸ್ ನೋಡಿಬಿಟ್ಟು ನ್ಯಾಷನಲ್ ಕಾಲೇಜೇ ಬೆಸ್ಟ್ ಅನಿಸಿ ನನ್ನ ಇಲ್ಲಿ ಸೇರಿಸಿದ್ರು. ಸೊ ಇದು ನನ್ನ ಅಪ್ಪ ಅಮ್ಮನ ಬೆಸ್ಟ್ ಕಾಲೇಜ್ ಮತ್ತು ನನ್ನ ಹೆಮ್ಮೆಯ ಕಾಲೇಜ್. It's my college, ಇದು ನನ್ನ ಹೆಮ್ಮೆಯ ಕಾಲೇಜ್.
ಇನ್ನು ನ್ಯಾಷನಲ್ ಕಾಲೇಜ್ನ ಕುರಿತಂತೆ PU students ಏನ್ ಹೇಳಿದ್ರಿ ಅಂತ ಕೇಳಿದ್ರಿ, ಜೊತೆಗೆ ಡಿಗ್ರಿ ಸ್ಟೂಡೆಂಟ್ಸ್ ಕೂಡ ಇದ್ದಾರೆ. ಹಾಗಾಗಿ ಅವರ ಕಾಲೇಜ್ನ ಕುರಿತಂತೆ ಡಿಗ್ರಿ ಸ್ಟೂಡೆಂಟ್ಸ್ ಏನ್ ಹೇಳ್ತಾರೆ ಅಂತ ಕೇಳೋಣ. ನಿಮ್ಮ ಕಾಲೇಜಿನ ಕುರಿತಂತೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸೋದಾದ್ರೆ.
1917ರಲ್ಲಿ ನಮ್ಮ ಕಾಲೇಜ್ ಸಂಸ್ಥೆ ಸ್ಟಾರ್ಟ್ ಆಗಿದ್ದು. ಅಲ್ಲಿಂದ ಇಲ್ಲಿ ತನಕ ಎಜುಕೇಷನ್ ವಿಷಯದಲ್ಲಿ ಯಾವುದೇ ಕಾಂಪ್ರೂನೂ ಇಲ್ಲ. ಆ್ಯಂಡ್ ಎಲ್ಲ ಫೀಲ್ಡ್ಗಳಲ್ಲೂ ಅಚೀವ್ ಮಾಡ್ತಿದ್ದಾರೆ, ಮಾಡ್ತಾನೂ ಇದ್ದಾರೆ ಇವಾಗಲೂ. ಆ್ಯಂಡ್ ನಮ್ಮ National College number one college and it's my college. It's my college, ಇದು ನಮ್ಮ ಹೆಮ್ಮೆಯ ಡಿಗ್ರಿ ಕಾಲೇಜ್.
ಎಸ್, ನೋಡಿದ್ರಲ್ವಾ PU students ಹಾಗೆ ಡಿಗ್ರಿ ಸ್ಟೂಡೆಂಟ್ಸ್ ತಾವು ಓದ್ತಾ ಇರುವಂತಹ ಕಾಲೇಜ್ನ ಕುರಿತಂತೆ ಏನ್ ಹೇಳಿದ್ರು ಅಂತ ಹೇಳಿ. ಇದಾಗಿತ್ತು it's my ಕಾಲೇಜ್ನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.